Hi, welcome to my YouTube channel. So ಒಂದು ಹೊಸ ಲ್ಯಾಂಡ್, 7 ಎಕರ್ ಲ್ಯಾಂಡು, ತುಂಬ ಚೆನ್ನಾಗಿದೆ ಲ್ಯಾಂಡು. ಲ್ಯಾಂಡಲ್ಲಿ ಏನೇನಿದೆ ಅಂತ ಹೇಳ್ಬಿಡ್ತೀನಿ. ಲ್ಯಾಂಡಲ್ಲಿ 250 ಟೀಕು, 300 ತೆಂಗು, 1500 ಅಡಿಕೆ, 50 ಮಾವು, 50 ಸಪೋಟ, 50 ಸೀಬೆ. ಟೋಟಲಿ 7 ಎಕರೆ, 2 ಬೋರು, CCTV ಎಲ್ಲ ಇದೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಸುತ್ತಲೂ ಫೆನ್ಸ್ ಹಾಕಿದ್ದಾರೆ ಈ ಥರ. ಸುತ್ತಲೂ ಫೆನ್ಸು, ಗ್ರಿಲ್ ಫೆನ್ಸು, ಸುತ್ತಲೂ CCTV ಇದೆ. 7 ಎಕರ್ಸು. ಮೈಸೂರಿಂದ ನಿಮಗೆ 45 ಕಿಲೋಮೀಟರ್ಸ್ ಆಗುತ್ತೆ. 45 ಕಿಲೋಮೀಟರ್ಸ್ ಮೈಸೂರಿಗೆ. ಬೇಗೂರಿಂದ, ಗುಂಡ್ಲುಪೇಟೆ ಬೇಗೂರಿಂದ ನಿಮಗೆ 10 ಕಿಲೋಮೀಟರ್ ಆಗುತ್ತೆ. ತಾರ್ ರೋಡು ಬರುತ್ತೆ ಲ್ಯಾಂಡ್ ಇದು. ತುಂಬ ಚೆನ್ನಾಗಿದೆ ಲ್ಯಾಂಡು. ತಾರ್ ರೋಡ್ ಅಪ್ರೋಚು, 2 ಗೇಟ್ ಇದೆ. ಟೋಟಲಿ 7 ಎಕರ್ಸ್ ಇದೆ ಲ್ಯಾಂಡು. ತುಂಬ ಚೆನ್ನಾಗಿದೆ ಲ್ಯಾಂಡ್ ಮಾತ್ರ ಸಖತ್ತಾಗಿದೆ. ತಾರ್ ರೋಡ್ ಅಪ್ರೋಚು, 7 ಎಕರೆ ಬರುತ್ತೆ ಇದು total. General property, single RTC. So repeat ಮಾಡ್ತೀನಿ ಮತ್ತೆ ಇನ್ನೊಂದು ಸರಿ. 1500 ತೆಂಗು, ಸಾರಿ 1500 ಅಡಿಕೆ, 300 ತೆಂಗು, 250 ಟೀಕು, 50 ಮಾವು, 50 ಸೀಬೆ, 50 ಸಪೋಟ ಮತ್ತು ಬಾಳೆ ಹಾಕಿದ್ದಾರೆ. 2 ಗೇಟ್ ಇದೆ, ಸುತ್ತಲೂ ಫೆನ್ಸ್ ಹಾಕಿದ್ದಾರೆ. ಜನರಲ್ ಪ್ರಾಪರ್ಟಿ, ಲ್ಯಾಂಡ್ ತುಂಬ ಚೆನ್ನಾಗಿದೆ. ತೋಟ, ತೆಂಗಿನ ತೋಟ ತುಂಬ ಸೂಪರಾಗಿ ಮೇಂಟೆನೆನ್ಸ್ ಇದೆ. 2 ಬೋರ್ ಇದೆ, ಜನರಲ್ ಪ್ರಾಪರ್ಟಿ ಇದೆ. ಇದಕ್ಕೆ ಬ್ಯಾಂಕ್ ಲೋನು ಕೂಡ ಅವೈಲೇಬಲ್ ಇದೆ. ಒಂದು ಚಿಕ್ಕ ಮನೆ ಇದೆ ಒಳಗಡೆ, ಓಕೆನಾ? ತುಂಬ ಚೆನ್ನಾಗಿದೆ. ಸೊ ಜನರಲ್ ಪ್ರಾಪರ್ಟಿ, ಮೈಸೂರಿಂದ 45 ಕಿಲೋಮೀಟರ್ಸ್, ಬೇಗೂರಿಂದ 10 ಕಿಲೋಮೀಟರ್ಸ್ ತಾರ್ ರೋಡ್ ಅಪ್ರೋಚು, ಓಕೆನಾ? ಪ್ಲೀಸ್ ಫುಲ್ ಡೀಟೇಲ್ಸು ನಿಮಗೆ ಹೇಳ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ನೋಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಒಳ್ಳೊಳ್ಳೆ ವೀಡಿಯೋ ತೊಗೊಂಬರ್ತೀನಿ. ಈಗ ಹೋಗ್ತೀನಿ ಲ್ಯಾಂಡಿಗೆ, ತೋರಿಸ್ತೀನಿ ಎಲ್ಲಿ ಬರುತ್ತೆ ಲ್ಯಾಂಡು ಏನು ಅಂತ. ತಾರ್ ರೋಡ್ ಅಪ್ರೋಚು ಇದೇ ಥರ ತಾರ್ ರೋಡ್ ಅಪ್ರೋಚ್ ಬರುತ್ತೆ. ಸೊ ಗುಂಡ್ಲುಪೇಟೆ ಟು ನಿಮಗೆ ಚಾಮರಾಜನಗರ ರೋಡ್ ಬರುತ್ತೆ ಇದು. ಅಲ್ಲಿಂದಲೂ ಎಂಟ್ರೆನ್ಸ್ ಇದೆ. ಟೋಟಲಿ 45-50 ಕಿಲೋಮೀಟರ್ಸ್ ಒಳಗಡೆ ಲ್ಯಾಂಡ್ ಇದು. ನಿಮಗೆ ನಂಜನಗೂಡು ಟು ಚಾಮರಾಜನಗರ ಹೈವೇಯಿಂದನೂ ಹೋಗ್ಬೋದು. ರೈಟ್ ಸೈಡ್ ತೊಗೊಬೇಕು. ಅಲ್ಲಿಂದ 15 ಕಿಲೋಮೀಟ್ರು ಮೈನ್ ರೋಡಿಂದ. ನಿಮಗೆ ಹಿಂಗೆ ಹೋಗ್ತೀನಿ ಅಂದರೆ ಗುಂಡ್ಲುಪೇಟೆ ಟು ಬೇಗೂರು ರೋಡಿಂದ, ಬೇಗೂರಿಂದ ಲೆಫ್ಟ್ ಟರ್ನ್ ಆದರೆ ಅಲ್ಲಿಂದ 10 ಕಿಲೋಮೀಟರು. ಲ್ಯಾಂಡ್ ಜನರಲ್ ಪ್ರಾಪರ್ಟಿ, ಒಳ್ಳೆ ತೋಟ, ತೆಂಗು ಮತ್ತು ಅಡಿಕೆ ತೋಟ, ತೆಂಗು ಅಡಿಕೆ ತೋಟ, CC camera ಇದೆ. ಸೊ ಸುತ್ತಲೂ ಫೆನ್ಸ್ ಹಾಕಿದ್ದಾರೆ, grill fence. So single RTC general property, ಓಕೆನಾ? ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಸೊ ಹೋಯ್ತಾ ಹೋಯ್ತಾ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ಕೊ ಹೋಗ್ತೀನಿ. ದಯವಿಟ್ಟು ಇನ್ನೂ ಯಾರೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅಲ್ಲಿ ಕಾಣ್ತಿರೋ ಹೆಚ್ಚಿನ ಮಾಹಿತಿಗೆ ಅಲ್ಲಿ ಕಾಣ್ತಿರೋ ನಂಬರ್ಗೆ Maheshraj ಅಂತೇಳಿ ಕಾಲ್ ಮಾಡಿ, ಪ್ರದೀಪ್ ಆ್ಯಂಡ್ Maheshraj ಅಂತೇಳಿ ಕಾಲ್ ಮಾಡಿ. ಲೊಕೇಶನ್ನು, ಡೀಟೇಲ್ಸ್, ವಿಸಿಟಿಂಗು ಮಾಡಿಸ್ಕೊಡ್ತೀವಿ, ಲೊಕೇಶನ್ನು ತೋರಿಸ್ತೀವಿ, ಓಕೆನಾ?
ಅಥವಾ ವೀಡಿಯೋವನ್ನು ಕಳಿಸ್ಕೊಡ್ತೀವಿ. ಸೊ ತುಂಬ ಚೆನ್ನಾಗಿದೆ ಲ್ಯಾಂಡ್ ಇದು. ಜನರಲ್ ಪ್ರಾಪರ್ಟಿ ಆಗಿದ್ದರಿಂದ ತೊಗೋಬೋದು, ಏನು ಪ್ರಾಬ್ಲಮ್ ಇಲ್ಲ. ವಿತ್ ಬ್ಯಾಂಕ್ ಲೋನು ಕೂಡ ಆಗುತ್ತೆ, ನೋ ಪ್ರಾಬ್ಲಮ್, ಓಕೆನಾ? ಸೊ ಮತ್ತು ಇನ್ನೊಂದು ವಿಷಯ ಏನಂದರೆ, ಇದು ತಾರ್ ರೋಡ್ ಅಪ್ರೋಚು, ಮೈನು ತಾರ್ ರೋಡ್ ಅಪ್ರೋಚು. ತಾರ್ ರೋಡ್ಗೆ ನಿಮಗೆ ಒಂದು 2.5 ಎಕರೆ 3 ಎಕರೆ ತಾರ್ ರೋಡ್ಗೆ ಬರುತ್ತೆ. ಅಗಲ ಉದ್ದಕ್ಕಿದೆ ತಾರ್ ರೋಡ್ಗೆ. 2 ಗೇಟ್ ಇದೆ ತಾರ್ ರೋಡ್ ಗೇಟ್ಗೆ, 2 ಗೇಟ್ ತಾರ್ ರೋಡ್ಗೆ ಬರುತ್ತೆ. ತುಂಬ ಚೆನ್ನಾಗಿದೆ ಲ್ಯಾಂಡು, ತೋಟ, ತೆಂಗಿನ ತೋಟ, ಅಡಿಕೆ ತೋಟ, ಸುತ್ತಲೂ ಫೆನ್ಸು, 2 ಬೋರು, ಒಂದು TC, CC camera. So general property ಇದೇ ಲ್ಯಾಂಡು. ಈ ಗ್ರಿಲ್ ಹಾಕಿದೆಯಲ್ಲ, ಇದೇ ಲ್ಯಾಂಡು. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಸೊ ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಪ್ರಾಪರ್ಟಿ ನೋಡಿ, ಇದೇ ಪ್ರಾಪರ್ಟಿ. ತಾರ್ ರೋಡೆ, ಮೈನ್ ತಾರ್ ರೋಡೆ. 2 ಗೇಟ್ ಇದೆ, ಒಂದು TC ಇದೆ, ಟೀಕು 250 ಟೀಕ್ ಇದೆ, 1,500 ಅಡಿಕೆ ಇದೆ. ಪ್ಲಸ್ ನಿಮಗೆ ತೆಂಗು 250 300 ಟೈಪ್ ತೆಂಗಿದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಸೊ ಒಂದು ಸೆಕೆಂಡ್, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ನೀವು ನೋಡ್ತಾ ಇದ್ದೀರಲ್ಲ, ಇದೇನೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಮೇಲ್ಗಡೆ ಕಾಣ್ತಿರೋ ಡಿಸ್ಪ್ಲೇ ನಂಬರ್ ಕಾಲ್ ಮಾಡಿ, ಓಕೆನಾ? ಫುಲ್ ವಿಸಿಟಿಂಗು, ಲೊಕೇಶನ್ನು, ಫೋಟೋಸ್, ವೀಡಿಯೋಸ್ ಏನು ಬೇಕಾದರೂ ನಂಬರ್ಗೆ ಕಾಲ್ ಮಾಡಿ, ಓಕೆನಾ? ಸೊ ಮತ್ತು ಬಾಳೆಹಣ್ಣು ಹಾಕಿದ್ದಾರೆ, ಅರಿಶಿನ ಇದೆ, ತೆಂಗಿದೆ. Thank you for watching.